ನಮಸ್ಕಾರ ಸ್ನೇಹಿತರೆ, ಸುಸ್ವಾಗತ. ನಮ್ಮ Kannada Shri world zero three YouTube ಚಾನಲ್ಗೆ ಸ್ವಾಗತ. ನಾವೆಲ್ಲ ಇವತ್ತು ಏರೋಪ್ಲೇನ್ ಮೋಡ್ ಬಗ್ಗೆ ಎಷ್ಟೆಲ್ಲ ಉಪಯೋಗ ಇದೆ ಎನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಏರೋಪ್ಲೇನ್ ಮೋಡನ್ನು ವಿಮಾನದಲ್ಲಿ ಮಾತ್ರ ಬಳಸ್ತೇವೆ ಎಂದು ನಾವು ಭಾವಿಸ್ತೇವೆ. ಆದರೆ ಈ ಮೋಡ್ನಲ್ಲಿ ಇಷ್ಟೊಂದು ಉಪಯೋಗ ಇದೆ ಎಂದು ನಿಮಗೆ ಗೊತ್ತಾ? ಇಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೇನೆ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಏರೋಪ್ಲೇನ್ ಮೋಡ್ನಿಂದ ಎಷ್ಟು ಉಪಯುಕ್ತ? ಹೌದು, ಏಕೆಂದರೆ ಏರೋಪ್ಲೇನ್ ಮೋಡ್ ಸ್ಮಾರ್ಟ್ಫೋನ್ಗಳಿನ ಎಲ್ಲ ವೈರ್ಲೆಸ್ ಸಂಪರ್ಕಗಳನ್ನು ತಾತ್ಕಾಲಿಕವಾಗಿ ಆಫ್ ಮಾಡುತ್ತೆ. ಇದು ನಮ್ಮ ಫೋನ್ನಲ್ಲಿ ಇರಬೇಕಾದ ಟಿಪ್ಗಳಲ್ಲಿ ಒಂದು. ಏಕೆಂದರೆ ಇದು ಕೇವಲ ವಿಮಾನ ಪ್ರಯಾಣಕ್ಕಾಗಿ ಮಾತ್ರವಲ್ಲ, ಇನ್ನಷ್ಟು ಪ್ರಯೋಜನಗಳನ್ನು ಒದಗಿಸುತ್ತದೆ. ಇದು ಬ್ಲೂಟೂತ್, ವೈಫೈ ಮತ್ತು ನೆಟ್ವರ್ಕ್ ಸಂಪರ್ಕವನ್ನು ಕೂಡ ಕಡಿತಗೊಳಿಸುತ್ತದೆ. ಎರಡನೇದಾಗಿ ಎರಡನೇದಾಗಿ ಯಾವ ಉಪಯೋಗ ಅಂದರೆ ಜಾಹೀರಾತುಗಳನ್ನು ತಡೆಯಲು. ನೀವೇನಾದರೂ ಮೊಬೈಲ್ನಲ್ಲಿ ಗೇಮ್ ಆಡ್ತಾ ಇದ್ದರೆ ಅಥವಾ ಯಾವ್ದಾದ್ರು ವೀಡಿಯೋಸ್ಗಳು ನೋಡ್ತಾ ಇದ್ದರೆ ಜಾಹೀರಾತುಗಳು, ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಹೋಗುತ್ತೆ. ಇದನ್ನು ತಡೆಯೋದು ಹೇಗಂದರೆ, ಏರೋಪ್ಲೇನ್ ಮೋಡನ್ನ ಹಾಕ್ಕೊಂಡು ಗೇಮ್ಗಳನ್ನು ಆಡಿದ್ರಿ ಅಂದರೆ ಸಿಂಪಲ್, ಒಂದು ಮೋಡ್ ಆನ್ ಮಾಡಿ ಗೇಮ್ ಆಡಿ, ಇದು ಜಾಹೀರಾತುಗಳನ್ನು ನಿಮ್ಮನ್ನು ರೋಧಿಸೋದಿಲ್ಲ. ಮೂರನೇದು ಬ್ಯಾಟ್ರಿ ಉಳಿಸುವುದು. ಹೌದು ಸ್ನೇಹಿತರೆ, ಫೋನ್ ಬ್ಯಾಟ್ರಿ ಕಡಿಮೆ ಆಗುತ್ತಿದೆ ಎಂಬ ಸಮಸ್ಯೆ ಇದ್ದರೆ ಏರೋಪ್ಲೇನ್ ಮೋಡ್ ಇದಕ್ಕೆ ಪರಿಹಾರ. ನಿಮ್ಮ ಫೋನ್ ನಿರಂತರವಾಗಿ ನೆಟ್ವರ್ಕ್ ಹುಡುಕ್ತಾ ಇರೋದ್ರಿಂದ ಚಾರ್ಜ್ ಖಾಲಿಯಾಗುತ್ತೆ. ಏರೋಪ್ಲೇನ್ ಮೋಡ್ ಆನ್ ಮಾಡಿದರೆ ಬ್ಯಾಟ್ರಿ ಸೇ ಸೇವ್ ಆಗುತ್ತೆ. ಹಾಗೆ ದಿನದಲ್ಲಿ ಏನಾದರೂ ಫೋನ್ ಬೇಗ ಚಾರ್ಜ್ ಖಾಲಿಯಾಗದಂತೆ ನೋಡಿಕೊಳ್ಳಲು ಸಹ ಇದು ಅತ್ಯುತ್ತಮ ಮಾರ್ಗ. ಇನ್ನೊಂದು ನಾಲ್ಕನೇ ಉಪಯೋಗ ಅಂದರೆ ನೆಟ್ವರ್ಕ್ ಸಮಸ್ಯೆಗೆ ಪರಿಹಾರ. ಅವಸರದಲ್ಲಿ ನೀವೇನಾದರೂ ಯಾರಿಗಾದರೂ ಫೋನ್ ಮಾಡೋಕ್ಕೆ ಹೋದರೆ ನೆಟ್ವರ್ಕ್ ಸಿಗ್ತಾ ಇರೋದಿಲ್ಲ. ಆ ಸಮಯದಲ್ಲಿ ಏರೋಪ್ಲೇನ್ ಮೋಡನ್ನು ಆನ್ ಮಾಡಿ ಒಂದೆರಡು ನಿಮಿಷಗಳ ನಂತರ ಆಫ್ ಮಾಡಿ ನೀವು ತಕ್ಷಣ ಉತ್ತಮ ನೆಟ್ವರ್ಕ್ ಕನೆಕ್ಷನ್ಗೆ ಪಡೆಯಬಹುದು. ಇನ್ನು ಐದನೇ ಟಿಪ್ಸ್ ಅಂದರೆ ಬೇಗ ಚಾರ್ಜ್ ಮಾಡಲು. ಬ್ಯಾಟ್ರಿ ಬೇಗ ಚಾರ್ಜ್ ಆಗಬೇಕಂದ್ರೆ ಫೋನನ್ನು ಏರೋಪ್ಲೇನ್ ಮೋಡ್ನಲ್ಲಿ ಚಾರ್ಜ್ ಹಾಕಿ. ಇದು ಇಪ್ಪತ್ತು ಅಥವಾ ಮೂವತ್ತು ಪರ್ಸೆಂಟ್ ಹೆಚ್ಚು ವೇಗವಾಗಿ ಚಾರ್ಜ್ ಆಗುತ್ತೆ. ಇದು ನಿಮಗೆ ಖಂಡಿತ ಪ್ರಯೋಜನ ಕೊಡುತ್ತದೆ. ಇನ್ನೊಂದು ಟಿಪ್ಸ್ ಅಂದರೆ ವಿಕಿರಣದಿಂದ ರಕ್ಷಣೆ. ವಿದ್ಯುತ್ಕಾಂತೀಯ ವಿಕಿರಣ ಅಪಾಯ ಅಪಾಯವಿರುವ ಸ್ಥಳದಲ್ಲಿ ಇದ್ದೀರಾ, ನಿಮ್ಮ ಆರೋಗ್ಯಕ್ಕೆ ಏರೋಪ್ಲೇನ್ ಮೋಡ್ ಆನ್ ಮಾಡುವುದು ಉತ್ತಮ. ಇದರಿಂದ ಫೋನ್ನಿಂದ ಹೊರಹೊಮ್ಮುವ ವಿಕಿರಣಗಳನ್ನು ಕಡಿಮೆ ಮಾಡಬಹುದು.
ಇದರಿಂದ ಏನೆಲ್ಲ ಉಪಯೋಗ ಇದೆ ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಏರೋಪ್ಲೇನ್ ಮೋಡ್ ಕೇವಲ ವಿಮಾನ ಪ್ರಯಾಣಕ್ಕಾಗಿ ಮಾತ್ರವಲ್ಲ, ನಿಮ್ಮ ದೈನಂದಿನ ಬಳಸುವ ಸ್ಮಾರ್ಟ್ಫೋನ್ಗೂ ತುಂಬ ಉಪಯುಕ್ತ. ಈ ಟಿಪ್ಸ್ ನಿಮಗೆ ಉಪಯೋಗ ಆಗಿದೆಯಾ? ತಕ್ಷಣ ಪ್ರಯತ್ನ ಮಾಡಿ ನೋಡಿ. ಇನ್ನು ನಿಮಗೆ ಇನ್ನಷ್ಟು TechTips ಬೇಕೆಂದರೆ ನಮ್ಮ channel Kannada Shri world zero three zero ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.